ಅಜ್ಞಾನದಿಂದ ಜ್ಞಾನದ ಮಾರ್ಗವನ್ನು ತೋರಿಸುವಂಥ ಸದ್ಗುರುವಿನ ಕೃಪೆ ನಮ್ಮ ಮೇಲಾಗಲಿ. ಶ್ರೀಶೈಲ ಜಗದ್ಗುರುಗಳ ದಿವ್ಯ ಅನುಗ್ರಹದಿಂದ ನಾವು ವೇದ ವಿದ್ಯೆಯನ್ನು ಅಧ್ಯಯನ ಮಾಡಲು ಆಸಕ್ತರಾಗಿ ಇಲ್ಲಿ ಬಂದಿದ್ದೇವೆ. ಗುರುಗಳ ಸರಸ್ವತಿಯ ಆಶೀರ್ವಾದದಿಂದ ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ ಇಲ್ಲಿ ಶುದ್ಧವಾದ ನೀತಿ, ನಿಯಮ, ಆಚಾರ ವಿಚಾರಗಳನ್ನು ಅಧ್ಯಯನ ಮಾಡಿ ಸಮಸ್ತ ಕುಲಕೋಟಿಗೆ ಹಿತವನ್ನು ಬಯಸುವ ವಿದ್ಯಾರ್ಥಿಗಳಾಗಿ ನಾವು ನಮ್ಮ ವಿದ್ಯಾರ್ಥಿ ಜೀವನದ ಮುಖ್ಯ ಗುರಿಯಾದ ವಿದ್ಯಾರ್ಜನೆಯನ್ನು, ಅದರಲ್ಲೂ ವೇದ ವಿದ್ಯೆಯನ್ನು ಅಧ್ಯಯನ ಮಾಡಲು ಇವತ್ತು ಪ್ರಾರಂಭಿಸುತ್ತೇವೆ. ಶ್ರೀ ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲೆಂದು ಭಕ್ತಿಯಿಂದ ನಮಸ್ಕರಿಸುತ್ತೇವೆ.